Hi, welcome back to my YouTube channel. ಇವತ್ತಿನ ರೆಸಿಪಿ ನಿಮಗೆ ಎಣ್ಗಾಯಿ ಪಲ್ಯ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಮೊದಲೇದಾಗಿ ನಾನಿಲ್ಲಿ ಚಿಕ್ಕದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಹಾಗೆ ಚಿಕ್ಕದಾಗಿ ಟೊಮೊಟೊನು ಹೆಚ್ಕೊಂಡಿದ್ದೀನಿ, ಹಾಗೆ ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಮತ್ತು ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಇಲ್ಲಿ ಎರಡರಿಂದ ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ನೋಡಿ ಬನ್ನಿ ಯಾವ ಥರ ಮಾಡೋದು ಹೇಳಿ ನೋಡೋಣ. ಇಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಬೆಳ್ಳುಳ್ಳಿ ಮತ್ತು ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಯಾಕೆ ಹಾಕ್ಕೊತಾ ಇದ್ದೀನಿ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಈ ಮೂರು ಮೆಣಸಿನ್ಕಾಯಿ ಜೊತೆಗೆ ಒಂದು ಸ್ಪೂನ್ ಇಲ್ಲ ಒಂದು ಅರ್ಧ ಸ್ಪೂನ್ ಖಾರ ಪುಡಿನೂ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ನೋಡಿ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಟೊಮಾಟೊ, ಹಾಗೆ ಇಲ್ಲಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಹೋಯ್ತಾ ಸ್ನಾನ ಮಾಡಿಸ್ಲಾ?
ಯಾಕೆ ಅಂದರೆ ಎಲ್ಲ ರುಬ್ಕೊಂಡ್ರೆ ಅದರಲ್ಲಿ ಚೆನ್ನಾಗಿ ಫ್ರೈ ಆದಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ ಇಲ್ಲಿ ಹಾಗೆ ನಾನು ಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಕಾಯಿ ತುರ್ಕೊ, ಇಲ್ಲ ಕಾಯಿ ಬೇಡ ಅಂತಂದ್ರೂ ಕೂಡ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಕಾಯಿ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗೆ ಪಲ್ಯ ಕೂಡ ಜಾಸ್ತಿನೂ ಹಾಕ್ಬೋದು. ನೀವು ತುಂಬ ಕ್ವಾಂಟಿಟಿ ಇದ್ದರೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕ್ಕೊಂಡು, ಬದನೆಕಾಯಿ ಸ್ವಲ್ಪ ಕಮ್ಮಿ ಇದ್ದಾಗ ಈ ಥರ ಮಾಡ್ಕೋಬೋದು ನೀವು. ನೋಡಿ ಇವಾಗ ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ. ನೀವು ಹುರ್ಗಡ್ಡೆ ಆಗಲೇ ಹಾಕೋದ್ರಿಂದ ತುಂಬ ಅಂದರೆ ಟೇಸ್ಟಿ ಅಂತ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಹುಚ್ಚೆಳ್ಳು ಹಾಕಬೇಕು, ಬಟ್ ನಾನು ಇಲ್ಲಿ ಬಳಸ್ತಾ ಇಲ್ಲ. ಯಾಕೆ ಅಂದರೆ ನಿಮಗೆ ಈ ಥರನೂ ಒಂದ್ಸರಿ ತೋರಿಸ್ಬೇಕು ಅಂತೇಳಿ. ನೀವು ಈ ಥರನೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಪದೇ ಪದೇ ಮಾಡ್ತಿರ್ತೀರ ಪಲ್ಯ, ಎಣ್ಗಾಯಿ ಪಲ್ಯ ಅಂದ್ರೆ ಎಲ್ರಿಗೂ ಇಷ್ಟ ಆಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್ ಇದು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ ಇದನ್ನು ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ ನಾನು ಇಲ್ಲಿ ಬದನೆಕಾಯಿ ತೊಳೆದಿಟ್ಕೊಂಡಿದ್ದೀನಿ. ನೋಡಿ ಇದೇ ಥರ ಮಧ್ಯ ಮಧ್ಯ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ತುಂಬ್ಕೋಬೇಕು. ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ತೋರಿಸ್ತೀನಿ ಯಾವ ಥರ ಅಂತೇಳಿ. ನೋಡಿ ಇದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲೊಂದು ಕಾಲು ಸ್ಪೂನ್ ಅರಿಶಿನ, ನೋಡಿ, ಆವಾಗಲೇ ನಾನಿಲ್ಲಿ ಮೂರು ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಇವಾಗ ಅಷ್ಟು ಖಾರ ಅನ್ಸಲ್ಲ ಅಂತ ಹೇಳ್ಬಿಟ್ಟು ಇಲ್ಲೊಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ ಖಾರ ಪುಡಿನ. ನಿಮಗೆ ಖಾರ ಕಮ್ಮಿ ತಿಂತೀರಾ ಅಂತಂದರೆ ನೀವು ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಕೋಬೋದು. ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಸಹ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣ. ನೋಡಿ, ಫೈನಲಿ ಇದನ್ನು ಸ್ವಲ್ಪ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಯಾಕೆಂದರೆ ಬಾಯಿಗೆ ಸಿಗಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಬದನೆಕಾಯಿ ನಾನು ಇಲ್ಲಿ ಈ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ವೈಟ್ ಕಲರು ಬರುತ್ತೆ, ಬಟ್ ಆ ಟೇಸ್ಟ್ ಇರಲ್ಲ. ಎಣ್ಗಾಯಿ ಪಲ್ಯ ಅಂತಂದರೆ ಈ ಈ ಥರ ಕಾಯಿ ಇರಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದು ಹೈಬ್ರಿಡ್ ಅಲ್ಲ, ಜವಾರಿ ಕಾಯಿ ಇದು. ಹಾಗಾಗಿ ನಾನು ಇದನ್ನೇ ಬಳಸೋದು. ನೀವು ಯಾವ ಥರ ಬಳಸ್ತೀರ ಅದರಲ್ಲೂ ಚೆನ್ನಾಗಿರುತ್ತೆ, ಆದರೆ ಅಷ್ಟು ಇಷ್ಟೊಂದು ಟೇಸ್ಟ್ ಬರಲ್ಲ ಅನ್ನೋದು ಅಷ್ಟೇ ನನ್ನ ಉದ್ದೇಶ. ನೀವು ಒಂದ್ಸರಿ ಇದು ಈ ಬದನೆಕಾಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ಯಾವ ಥರ ಬಂದಿದೆ ನನಗೆ ಕಮೆಂಟ್ ಹಾಕಿ. ನೋಡಿ, ಇವಾಗ ಇದು ಎಲ್ಲ ರುಬ್ಕೊಂಡಾಗಿದೆ ಅಲ್ವಾ, ಇದನ್ನು ನಾವು ತಯಾರು ಮಾಡ್ಕೊಳ್ಳೋಣ. ಅದಕ್ಕೆ ಬದನೆಕಾಯಿಗೆ ತುಂಬ್ಕೋಬೇಕು ಇವಾಗ. ನೋಡಿ, ನಾನಿಲ್ಲಿ ರೆಡಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಲೆಗೆ ಸ್ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಕಾಯ್ಕೊ. ಇವಾಗ ಇದಕ್ಕೆ ರೆಡಿ ಮಾಡ್ಕೊಳ್ಳೋಣ ಏನೇನು ಬೇಕು ಅಂತೇಳಿ. ನೋಡಿ, ಮೊದಲನೇದಾಗಿ ಇಲ್ಲಿ ನಾನು ಇದನ್ನು ಒಗ್ಗರಣೆಗೆ ಎತ್ತಿಟ್ಕೊತಾ ಇದ್ದೀನಿ, ಲಾಸ್ಟಲ್ಲಿ ಹಾಕೋಣ ಅಂತೇಳಿ. ಇಲ್ಲಿ ನೋಡಿ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ, ಹಾಗೆ ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾರಿ ಕರಿಬೇವಿನ ಸೊಪ್ಪು. ಇಲ್ಲಿ ನಾನು ರುಬ್ಕೊಂಡಿರೋ ಮಸಾಲ ಐಟಮ್ಮು ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಥರನ ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ನೀವು ಯಾವ ಥರ ಬಂದಿದೆ ನನಗೆ ಹೇಳಬೇಕು. ನೋಡಿ, ಇವಾಗ ಇದಕ್ಕೆ ನಾನು ಸ್ವಲ್ಪ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಈಗ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕೈ ಯೂಸ್ ಮಾಡಲ್ಲ ಅಂತಂದರೆ ನೀವು ಸ್ಪೂನಲ್ಲೇ ಯೂಸ್ ಮಾಡ್ಕೋಬೋದು, ಬಟ್ ಕೈಯೇ ಕೈಯ ಯೂಸ್ ಮಾಡಿ ಇದು ಮಾಡಿರೋಂಥ ಅಷ್ಟು ಟೇಸ್ಟ್ ಬರಲ್ಲ ಸ್ಪೂನಲ್ಲಿ.
ಮತ್ತೆ ಮತ್ತೆ
ನೋಡಿ, ಇವಾಗ ಇದನ್ನು ಇದು ಎಣ್ಗಾಯಿ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೋಬೇಕು. ಯಾಕೆಂದರೆ ಕೊಬ್ಬರಿಲೇ ಎಣ್ಣೆ ಇರುತ್ತೆ, ಹಂಗಾಗಿ ನಾನಿಲ್ಲಿ ಸ್ವಲ್ಪ ಎಣ್ಣೆ ಕಮ್ಮಿ ಬಳಸ್ತಾ ಇದ್ದೀನಿ. ಇವಾಗ ನೋಡಿ, ಬದನೆಕಾಯಿಗೆ ತುಂಬ್ಕೊಳ್ಳೋಣ. ನೋಡಿ, ಎಲ್ಲ ಕಡೆನೂ ತುಂಬ್ಕೋಬೇಕು. ಹಂಗಿದ್ರೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೇ ಬೆಂದ್ಕೊಂಡು ತುಂಬ ರುಚಿಯಾಗಿರುತ್ತೆ. ನೀವು ಆಲ್ಮೋಸ್ಟ್ ಏನಾದರೂ ಎಣ್ಗಾಯಿ ಪಲ್ಯ ಮಾಡ್ತೀನಿ ಅಂತಂದರೆ ಈ ಥರ ಬದನೆಕಾಯಿ ಬಳಸಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ಒಂದೊಂದಾಗಿ ಹಾಕ್ಕೊಳ್ಳೋಣ. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೋತ್ಸಾಹದಿಂದ ನಾವು ನೋಡಿ ಒಂದೊಂದಾಗಿ ಚೆನ್ನಾಗಿ ತುಂಬಿಕೊಂಡು ಬೇಯಕ್ಕಿಡೋಣ. ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತೇಳಿ. ಇವಾಗ ನೆಕ್ಸ್ಟು
ಎಲ್ಲ ನೋಡಿ ಅಲ್ಲಿ ಪಾಪ ಬಿಡಿ, ಇಟ್ಕೊಳ್ಳಿ ಬಿಡ, ಅದು ನಿಂಗೆ ಕೇಳಲ್ಲ.
ನನ್ನ ಮಗಳು ನಮ್ಮ ಹಸ್ಬೆಂಡು ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ಬಾ ಬಾ ಇಲ್ಲಿ,
ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಮಾತಾಡಲೇಬೇಕಾಗುತ್ತೆ ಅವರು.
ಬಾಮ್ಮ ಇಲ್ಲಿ,
ನೋಡಿ, ನಾನಿಲ್ಲಿ ಇಬ್ಬರಿಂದ ಎರಡರಿಂದ ಮೂರು ಜನಕ್ಕಷ್ಟೇ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಜನ ಕ್ವಾಂಟಿಟಿ ನೋಡ್ಕೊಂಡು ನೀವು ಜಾಸ್ತಿನೂ ಮಾಡ್ಕೋಬೋದು.
ಬಾಮ್ಮ ಇಲ್ಲಿ ಕಟ್ಟುವಂತೆ
ನಾನು ಮಾತಾಡೋ ವಾಯ್ಸಲ್ಲಿ ಇನ್ನೂ ಕ್ಲಿಯರ್ ಇಲ್ಲ ಅಂತಂದರೆ ಹೇಳಿ, ಇನ್ನೂ ಸ್ವಲ್ಪ ಕ್ಲಿಯರಾಗಿ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಬಾ ಇಲ್ಲಿ, ಬಾ ಅಂದ್ರೆ ಬರಬೇಕು.
ಹಾಗೆ ಇನ್ನು ಹೊಸ ಹೊಸ ರೆಸಿಪಿಗಳು ಏನಾದರೂ ಬೇಕಾದರೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಫೈನಲಿ ಈ ಥರ ಆಗಿದೆ. ಇವಾಗ ಇದು ಉಳಿದಿರುತ್ತಲ್ವ, ಅದನ್ನು ನಾವು ಸ್ವಲ್ಪ ಮೇಲೆ ಹಾಕ್ಕೊಂಡ್ರೆ ನೋಡಿ, ಇದೇನೊಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಎಣ್ಗಾಯಿ ಪಲ್ಯ ರೆಡಿ ಆಗುತ್ತೆ. ನೋಡಿ, ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ.
ನೋಡ್ತಿದ್ದಪ್ಪ ನಾನು, ಅಬ್ಬ ಸೂಪರು ಐತೆ.
ಬೋ ಬರ್ಬೇಕು ನಂಗೆ ಲೇಟ್ ಆಯ್ತು ಈಗ. ಹಾಕ್ತೀನಿ ಕುಡಿಲ್ಲ ಅದು.
ಇವಾಗ ಸ್ವಲ್ಪ ಅದು ಜಾರಲ್ಲಿ ಇರುತ್ತಲ್ವ ನೀರು, ಅದನ್ನು ಜಾಸ್ತಿ ಹಾಕ್ಕೋಬೇಡಿ, ಇದು ಪಲ್ಯ ಅಲ್ವಾ, ಹಂಗಾಗಿ ಇದಕ್ಕೆ ನೀರು ಜಾಸ್ತಿ ಅವಶ್ಯಕತೆ ಇರಲ್ಲ.
ಸಾಂಬಾರಮ್ಮ ಏನು ಆಗಲ್ಲ. ಹೆಂಗ್ ಇದು ಹಾಕಿ ಹಾಕ್ಬಿಟ್ಟು ಆಮೇಲೆ ಮ್ಯಾಲೆ ಹಾಕ್ತೀನಿ. ಸೂಪರಾಗಿ ಕಾಣ್ತೀನಿ ಅದು ಹಾಕಿದ್ರೆ.
ಫೈನಲಿ ಈ ಥರ ಬಂದಿದೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು.
ಬಾ,
ತಕ್ಷಣ ನಾವು ಕೈ ಆಡಬಾರ್ದು, ಸ್ವಲ್ಪ ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ, ತುಂಬ ರುಚಿ.
ಇದು ಹಾಕ್ಬಿಟ್ಟು ಅದು ಹಾಕ್ತೀನಿ ನಾನು. ಹ್ಞೂ, ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ಹಾಕೋಣ.
ನೋಡಿ
ನೋಡಿ ಹೆಂಗ್ ಕಾಣ್ತೀನಿ ತೋರಿಸ್ತೀನಿ ನಿನ್ಗೆ ಪಾಪ.
ಬೇಯ್ತಾ ಇದೆ. ಇವಾಗ ಈ ಬದನೆಕಾಯಿ ಇದೆಯಲ್ಲ, ಇದೆಲ್ಲ ಚೆನ್ನಾಗಿ ಬೇಯ್ಕೋಬೇಕು.
ಇಲ್ಲಿ ಇಲ್ಲಿ ಕೈ ಅಲ್ಲೆಲ್ಲ
ನೆಕ್ಸ್ಟ್ ಇವಾಗ ನಾವು ಈಗಲೇ ಅದನ್ನು ಫ್ರೈ ಮಾಡ್ಕೊಳ್ಳೋದು ಬೇಡ. ನೆಕ್ಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ.
ತಡಿಯವ.
ಆವಾಗ ಕೆಳಗೆ ಹಾಕಿರೋದೆಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಹಂಗಾಗಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು.
ಅಬ್ಬಾ ಸೂಪರ್ ಹೆಂಗ್ ಕಾಣ್ತಾ ಇದ್ದಾಳೆ.
ನೋಡಿ ಇವಾಗ ಇದಕ್ಕೊಂದು ಪ್ಲೇಟ್ ಮುಚ್ಬಿಟ್ಟು ಬೇಯಕ್ಕಿಡೋಣ. ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸೋಣ ಫಸ್ಟು. ನೆಕ್ಸ್ಟ್ ಆಮೇಲೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನಾದರೂ ಉತ್ತರ ಕರ್ನಾಟಕ ರೆಸಿಪಿ ಏನಾದರೂ ಬೇ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಅಮ್ಮ ಬಂದ್ರೆ ಕೊಡ್ತಾಳೆ ಆಯ್ತಾ? ಆಟ ಮಾಡಿರಿ, ಆಟ ಆಟ ಮಾಡಿ ಅಂತ ಹೊಡೆ ತಿಂತೀಯ.
ನೋಡಿ ಫೈನಲಿ ಈ ಥರ ಆಗಿದೆ. ನೋಡಿ ಇವಾಗ ಇದನ್ನು ಸ್ವಲ್ಪ ಸೈಡಲ್ಲಿ ಇದು ಮಾಡ್ಕೊಳ್ಳೋಣ. ನೋಡಿ ನೀವು ತೆ ನೀವೇ ನೋಡ್ತಿರ್ಬೋದು ಯಾವ ಥರ ಬೇಯ್ತಿದೆ ಅಂತ ಹೇಳ್ಬಿಟ್ಟು. ಮತ್ತು ಕಲರ್ ಚೇಂಜ್ ಬಂದಿಲ್ಲ ಅಂತ ತಿಳ್ಕೊಬೇಡಿ, ಇದು ಒಂಥರ ಕಲರ್ ಇದೆ ಅಂತೇಳಿ. ಯಾಕೆ ಅಂದರೆ ನಾನಿಲ್ಲಿ ಖಾರ ಪುಡಿ ಜಾಸ್ತಿ ಬಳಸಿಲ್ಲ, ಹಂಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ. ನೀವು ಈ ಥರ ಮಾಡಿ ನೋಡಿ, ನೀವೇ ಪದೇ ಪದೇ ಮಾಡ್ಕೊತೀರ. ರೊಟ್ಟಿಗೆ, ಚಪಾತಿಗೆ, ಮೊದಲನೇದಾಗಿ ರೊಟ್ಟಿಗೆ ತುಂಬ ರುಚಿಯಾಗಿರುತ್ತೆ ಈ ಎಣ್ಗಾಯಿ ಪಲ್ಯ. ನೋಡಿ ಇಲ್ಲಿ ಇನ್ನೂ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೆಂದ್ಕೊಂಡ್ರೆ ಇವಾಗ ಸದ್ಯಕ್ಕೆ ಕುದೀತಾ ಇದೆ. ನೋಡಿ ಇಲ್ಲಿ ರೆಡಿ ಆಯಿತು ಎಣ್ಗಾಯಿ ಪಲ್ಯ ಹಾಗೂ ಚಟ್ನಿ ಚಪಾತಿ. ನಾನಿಲ್ಲಿ ಚಪಾತಿ ಜೊತೆ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಆಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, love you all.